ಹೆಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನ್ಯೂ ಇಂಡಿಯನ್ ಕ್ರಾಫ್ಟ್ಗೆ ಬಂದಿದ್ದೀನಿ. ಸೊ ತುಂಬ ಜನರು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಇಷ್ಟು ದಿನ ನಾನು ಬಂದಿರಲಿಲ್ಲ. ಸೊ ಇವತ್ತು ನಾನು ಹೋಗ್ತಾ ಇದ್ದೀನಿ. ಮತ್ತು ಏನೇನೆಲ್ಲ ಇದೆ, ಹೇಗಿದೆ ಹೇಳೋದನ್ನು ನೋಡ್ಕೊಳ್ಳೋಣ. ಅದರಲ್ಲೂ ಇನ್ನು ಎಷ್ಟು ದಿನ ಮಾತ್ರ ಅವ್ರು ಇರ್ತಾರೆ ಹೇಳೋದನ್ನು ಕೂಡ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಹಾಗಾದರೆ ಏನೇನಿಲ್ಲ ಏನೇನೆಲ್ಲ ಇದೆ ಹೇಳೋದನ್ನು ಈಗ ನೋಡ್ತಾ ಹೋಗೋಣವಾ.
ಮೇನ್ ಆಗಿ ನಮಗೆ ಈ ಥರ ಎಲ್ಲ ಎಲ್ಲಾದರೂ ಹೋದಾಗ ಕಾರ್ ಪಾರ್ಕಿಂಗ್ ಇದೆಯಾ ಅಂತ ಫಸ್ಟ್ ನೋಡ್ಕೊಳ್ಬೇಕಲ್ವಾ ಫ್ರೆಂಡ್ಸ್. ಕಾರ್ ಪಾರ್ಕಿಂಗ್ಗೆ ಏನೂ ಪರವಾಗಿಲ್ಲ. ಆ್ಯಕ್ಚುಲಿ ಇದು ಸಿರ್ಸಿಯಲ್ಲಿ ವಿಕಾಸ್ ಆಶ್ರಮದ ಬಯಲಿನಲ್ಲಿದೆ. ಈಗಾಗಲೇ ಬಂದು ತುಂಬ ದಿನ ಆಯಿತು, ಬಟ್ ಇನ್ನು ಎಷ್ಟು ದಿನ ಮಾತ್ರ ಇರ್ತಾರೆ ಹೇಳೋದನ್ನು ನಾನು ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಸಾಕಷ್ಟು ರೀತಿಯ ಭರಣಿಗಳು ಮತ್ತು ಮಣ್ಣಿನ ಪಾತ್ರೆಗಳು, ಕಪ್ ರೀತಿದು ಮತ್ತು ಪಾತ್ರೆಗಳು ಆ ರೀತಿ ಎಲ್ಲ ಬಂದಿದ್ವು. ಕೆಲವಷ್ಟು ನನಗೆ ಬೇಕಾಗಿರುವಂಥ ಐಟಮ್ಗಳಿದ್ವು. ಸೊ ಅದನ್ನೆಲ್ಲ ನಾನು ತಗೊಂಡೆ. ರೀಸನೇಬಲ್ ಪ್ರೈಸ್ ಇದೆ. ಮತ್ತು ಕೆಲವೊಂದು ಅಂಗಡಿಯಲ್ಲಿ ಒಂದು ಸ್ವಲ್ಪ ಬಾರ್ಗೇನ್ ನಡೆಯುತ್ತೆ, ಕೆಲವೊಂದು ಕಡೆ ಅವರು ಫಿಕ್ಸ್ಡ್ ರೇಟ್ ಅಂತ ಹಾಕಿದ್ದಾರೆ. ಈ ರೀತಿ ಕಪ್ ಸೆಟ್ಗಳ ಹಂಡ್ರೆಡ್ಗೆ ಸಿಕ್ಸ್ ಕಪ್ ಸೆಟ್ಗಳು. ಕಪ್ ಸೆಟ್ ಏನು ನಾನು ತೊಗೊಂಡಿಲ್ಲ, ಬಟ್ ಈ ರೀತಿ ಶೋ ಐಟಮ್ಗಳು ಇವೆಲ್ಲ ತುಂಬ ಇದ್ವು. ಫ್ಲವರ್ ವಾಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿರುವಂಥದ್ದೆಲ್ಲ ಇತ್ತು friends. Four hundred, four fifty, five hundred ರೇಂಜಲ್ಲಿ ಇದೆಲ್ಲ ಫ್ಲವರ್ ವಾಸ್ಗಳಿವೆ. ಮತ್ತು ಇದೆಲ್ಲ ಪಿಂಗಾಣಿ ಪಾತ್ರೆಗಳು ಕೂಡ ಸಾಕಷ್ಟು ರೀತಿಯಲ್ಲಿವೆ. ಹಾಗೆ ಕೆಲವಷ್ಟು ನಮಗೆ ಏನು ಗೊತ್ತಾ, ಈ ರೀತಿ ಸೇಲ್ನಲ್ಲೇ ಸಿಗುತ್ತೆ ಅಂಥ ಐಟಮ್ಗಳು ಕೂಡ ಇವೆ ಇಲ್ಲಿ. ನಮಗೆ ಮನೆ ಬಳಕೆಗೆ ಬೇಕಾಗಿರುವಂಥ ಐಟಮ್ಗಳು, ಹಾಗೆ ಬಾಕಿ ದಿನದಲ್ಲಿ ನಾವು ದಿನನಿತ್ಯದ ಡೇಸಲ್ಲಿ ನಾವು ಹುಡುಕ್ತಾ ಹೋದ್ರೂ ಕೆಲವೊಂದು ಐಟಮ್ಗಳು ನಮಗೆ ಸಿಗಲ್ಲ, ಅಂಥ ಐಟಮ್ಗಳು ಕೂಡ ಇಲ್ಲಿ ಸಿಗ್ತವೆ. ಮತ್ತೇನಂದರೆ ನೋಡಿ, ಈ ರೀತಿ ಗ್ಲಾಸ್ ಐಟಮ್ಗಳು ಕೂಡ ತುಂಬ ರೀತಿಯಲ್ಲಿದ್ವು. ಸೊ ಈಗಾಗಲೇ ನನ್ನ ಹತ್ರ ಸಾಕಷ್ಟು ರೀತಿ ಗ್ಲಾಸ್ ಐಟಮ್ಗಳಿದ್ವು, ಬಟ್ ತೊಗೊಂಡಿಲ್ಲ ನಾನು. ಈ ರೀತಿ ಜಾಮೂನ್ ಬೌಲ್ಗಳು ಇವೆಲ್ಲ ಇದ್ವು. ಸೊ ಈ ರೀತಿ ಬೌಲಲ್ಲಿ ಕೆಳಗಡೆ ಸ್ಟ್ಯಾಂಡ್ ಇರೋದು ಇಲ್ಲದೆ ಇರುವಂಥದ್ದು ಕೇಳಿದೆ, ಬಟ್ ಆ ರೀತಿ ಇರಲಿಲ್ಲ, ಸೊ ತೊಗೊಂಡಿಲ್ಲ. ಮತ್ತು ಸಾಕಷ್ಟು ರೀತಿಯ ಈ ರೀತಿ ವುಡನ್ ಫ್ಲವರ್ ವಾಸ್ಗಳು, ಸ್ಟ್ಯಾಂಡ್ಗಳು, ಈ ರೀತಿ ಸಿಂಗಲ್ ಸ್ಟ್ಯಾಂಡು, ಮತ್ತು ಹೀಗೆ ಈ ವುಡನ್ ಐಟಮ್ಗಳು ಕೂಡ ತುಂಬ ರೀತಿಯಲ್ಲಿದ್ವು. ಹೇಗೆ ಬಾಳಿಕೆ ಬರುತ್ತೆ ಅಂತ ನನಗೇನು ಗೊತ್ತಿಲ್ಲ, ಬಟ್ ಅಲ್ಲಿ ಇರೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಸಾಕಷ್ಟು ರೀತಿಯ ಮತ್ತು ನೋಡಿ ಇಲ್ಲಿ ಜೂಲ ಕೂಡ ಇತ್ತು. ಹಾಗೆ ಸಾಕಷ್ಟು ರೀತಿ ಈ ರೀತಿ ಮಂಟಪಗಳು ಕೂಡ ಇದ್ವು. ಅದು ಯಾವ ವುಡ್ಡಲ್ಲಿ ಮಾಡಿದ್ದಾರೆ ಅಂತ ಕೂಡ ಗೊತ್ತಿಲ್ಲ, ಬಟ್ ಮಂಟಪಗಳು, ಫ್ಲವರ್ ವಾಸ್ಗಳು, ಡೈನಿಂಗ್ ಟೇಬಲ್ಲು, ಚೇರು, ಸೋಫಾ ಸೆಟ್ಗಳು, ಟಿಪಾಯಿ, ಈ ರೀತಿ ವುಡನ್ ಐಟಮ್ಗಳೆಲ್ಲ ಏನೇನೆಲ್ಲ ಇರ್ತವೆ ಅಲ್ವಾ, ಅದೆಲ್ಲ ಐಟಮ್ಗಳು ಇದ್ವು. ಬಟ್ ನೋಡೋದಕ್ಕಂತೂ ಡೈನಿಂಗ್ ಟೇಬಲ್ ಎಲ್ಲ ತುಂಬ ಹೆವಿಯಾಗಿ ತುಂಬ ಚೆನ್ನಾಗಿತ್ತು.
ಈಗ ನೀವೇನು ನೋಡಿದ್ರಿ ಅಲ್ವಾ, ಇದೆಲ್ಲ ಐಟಮ್ಗಳು ಹೊರಗಡೆ ಇದ್ವು. ಹಾಗೆ ಈಗ ನಾವು ಒಳಗಡೆ ಎಂಟ್ರೆನ್ಸಿಂದ ಒಳಗಡೆ ಬರ್ತಾ ಇದ್ದೀನಿ. ಇದೆಲ್ಲ ನೋಡಿ ಎಂಟ್ರೆನ್ಸ್ನಲ್ಲಿದೆ. ಇದು ಮಸಾಜ್, ವುಡನ್ ಇದು ಮಸಾಜ್ ಮಾಡುವಂಥದ್ದು. ಸೊ ಇದರಲ್ಲಿ ನಾವು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೋದು. ವುಡನ್ ಐಟಮ್ಗಳು ತುಂಬ ಇದ್ವು ಮತ್ತು ಕೆಲವಷ್ಟು ಚೆನ್ನಾಗಿ ಯೂಸ್ ಆಗ್ಬೋದು ಅಂತ ಅನಿಸ್ತಾ ಇತ್ತು. ಹಾಗೆ ಕುಡುಗೋಲು ಮತ್ತು ಎಲ್ಲ welcome home ಆ ಥರ ಇರುವಂಥ ಬೋರ್ಡ್, ಆ ರೀತಿದು ಕುಟಾಣಿ, ಹೀಗೆ ಸುಮಾರಷ್ಟು ರೀತಿಯಲ್ಲಿದ್ವು.
ये कितना है?
ಮತ್ತು ನೀವಿಲ್ಲಿ ನೋಡ್ಬೋದು ಬೇರೆ ಬೇರೆ ರೀತಿ ಇಯರಿಂಗ್ಸ್ಗಳು ಮತ್ತು ಬೇರೆ ಬೇರೆ ರೀತಿ ಫುಲ್ ಸೆಟ್ಗಳು, ಸರ, ಇಯರಿಂಗು ಇದೆಲ್ಲ ಇರುವಂಥ ಬ್ಲ್ಯಾಕ್ ಮೆಟಲ್ ಸೆಟ್ಗಳು, ವೈಟ್ ಮೆಟಲ್ ಮತ್ತು ಈ ರೀತಿ ಎಲ್ಲ ಬೀಡ್ಸಿಂದು ಎಲ್ಲ ಇದ್ವು. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಹೊಸ ವರ್ಷದ ಫಸ್ಟ್ ದಿನಕ್ಕೆ ಒಂದು ಒಳ್ಳೆ ರೆಸಿಪಿನ ಕೂಡ ನೋಡ್ಕೊಳ್ಬೋದು. ಹಾಗೆ ಜೆಂಟ್ಸ್ಗೆ ಬೇಕಾಗಿರುವಂತಹ ಈ ರೀತಿ ಖಾದಿ ಕುರ್ತಾಗಳು, ಖಾದಿ ಕೋಟ್ ಈ ರೀತಿ ಎಲ್ಲ ಇದ್ವು. ಹಾಗೆ ಬೇರೆ ಬೇರೆ ರೀತಿ ಬ್ಯಾಂಗಲ್ಸ್ಗಳು ಬಂದಿದ್ವು, ರಾಜಸ್ಥಾನಿ ಬ್ಯಾಂಗಲ್ಸು, ಹಾಗೆ ಗೋಲ್ಡನ್ ಕಲರ್ ಬ್ಯಾಂಗಲ್ಸು ಇವೆಲ್ಲ ಇದ್ವು. ಹಾಗೆ ಬೇರೆ ಬೇರೆ ರೀತಿ ಕರ್ಟನ್ಸ್ಗಳು ಕೂಡ ಬಂದಿದ್ವು. ಸೊ ಪಿಲ್ಲೋ ಕವರು, ಕರ್ಟನು ಇವುಗಳು ಕೂಡ ಇಲ್ಲಿ ಸಿಗ್ತವೆ. ಮತ್ತು ಸುಮಾರಷ್ಟು ಪ್ಯಾಟರ್ನಲ್ಲಿ ಬೇರೆ ಬೇರೆ ರೀತಿ ಕುರ್ತಾಗಳು ಕೂಡ ಇವೆ. ಹಾಗೆ ಫುಲ್ ಸೆಟ್ಗಳಿವೆ, ಬೇರೆ ಬೇರೆ ರೀತಿ ಸೀರೆಗಳಿವೆ, ಖಾದಿ ಸೀರೆಗಳಿವೆ. ಹಾಗೆ ಡೋರ್ ಮ್ಯಾಟ್ಗಳು ಕೂಡ ಸಾಕಷ್ಟು ರೀತಿಯಲ್ಲಿ ಡೋರ್ ಮ್ಯಾಟ್ಗಳು, ಫುಲ್ ಕಾರ್ಪೆಟ್ಗಳು ಅವುಗಳು ಎಲ್ಲ ಸಿಗ್ತವೆ ಇಲ್ಲಿ.
ये कितना है? कल।
ये खादी है?
नहीं, ये लीलन पे है मैम।
कौन सा?
लीलन।
लिनन।
जी जी।
कितना है?
ये one thousand five hundred ma'am. ये देखिए, विद ब्लाउज साड़ी आएगी, इसी का ये भी कलर लगा हुआ है देखिए इस टाइप में।
Okay okay.
ये लीलन हो गया।
ಮತ್ತು ಇಲ್ಲಿ ನೋಡಿ, ಈ ಕಡೆಗೆ ತುಂಬ ರೀತಿಯ ಆಟಿಕೆಗಳಿವೆ. ಅದು ಈ ಆಟಿಕೆಗಳೆಲ್ಲ ಫುಲ್ಲು ವುಡನ್ನಿಂದ ಮಾಡಿರುವಂಥದ್ದು. ಮಕ್ಕಳಿಗೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅವರು. ಮತ್ತು ಪ್ಲಾಸ್ಟಿಕ್ ಎಲ್ಲ ಬಾಯಿಗೆ ಹಾಕ್ತಾರೆ ಅಲ್ವಾ, ಸೊ ಈ ರೀತಿ ನಾವು ವುಡನ್ ಐಟಮ್ಗಳನ್ನು ಕೊಡ್ಬೋದು ಚಿಕ್ಕ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತೆಲ್ಲ. ಬೇರೆ ಬೇರೆ ರೀತಿ ಈ ರೀತಿ ವುಡನ್ ಐಟಮ್ಗಳು ಕೂಡ ಸಿಗ್ತವೆ ಇಲ್ಲಿ. ಇದು ನೋಡಿ ಬುಗುರಿ, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ತು, ಅದಕ್ಕೋಸ್ಕರ ನಾನು ಕೂಡ ನೋಡ್ತಾ ಇದ್ದೆ ಹೇಗೆ ಮಾಡೋದು ಅಂತಂದ್ಬಿಟ್ಟು.
कितना है?
ಹಾಗೆ ಈ ಕಡೆಗೆ ನೋಡಿ, ಇಲ್ಲಿ ಒಂದಿಷ್ಟು ರಾಜಸ್ಥಾನಿ ಚೂರಣ ಮತ್ತು ಮೌತ್ ಫ್ರೆಶ್ನರು ಅವೆಲ್ಲ ಇದ್ವು. ಸೊ ಬೇರೆ ಬೇರೆ ಆಮ್ಲದ್ದು ಮತ್ತು ಕ್ಯಾಂಡಿಗಳು ಅವೆಲ್ಲ ಇದ್ವು. ಬಟ್ ನಾವು ಇದೇನನ್ನು ತೊಗೊಂಡಿಲ್ಲ, ಯಾಕೆಂದರೆ ಅದು ಫುಲ್ ಓಪನ್ ಇರುತ್ತೆ ಅಲ್ವಾ, ಹೈಜೀನ್ ಇರುತ್ತೋ ಇಲ್ವೋ ಅಂತ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಅದನ್ನೇನು ತೊಗೊಂಡಿಲ್ಲ. ಮತ್ತು ಮೈಸೂರು ಫೇಮಸ್ ನಮ್ಕೀನ್ ಹೇಳ್ಕೊಂಡು ಇದರಲ್ಲೂ ಸುಮಾರಷ್ಟು ರೀತಿ ನಮ್ಕೀನ್ಗಳು ಬಂದಿದ್ವು. ಇದನ್ನು ಏನು ನಾವೇನು ತೊಗೊಂಡಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಅದು ಫುಲ್ಲು ಓಪನ್ ಇರುತ್ತೆ. ಬಟ್ ತುಂಬ ಜನ ತಗೊಳ್ತಾ ಇದ್ರು.
कितना है?
ಮತ್ತು ಈ ಕಡೆಗೆ ಹೈದರಾಬಾದ್ ಮುತ್ತು ಮತ್ತು ಹೈದರಾಬಾದ್ ಬೀಡ್ಸು ಇವೆಲ್ಲ ಬಂದಿದ್ವು. ಸೊ ಕೆಲವೊಂದು ಸರಗಳು ಚೆನ್ನಾಗಿವೆ. ಮತ್ತು ಏನಂದರೆ ಈ ಮುತ್ತು ಮತ್ತು ಪರ್ಲ್ ಇದೆಲ್ಲ ಹೇಗಿದೆ ಅಂತ ಕ್ವಾಲಿಟಿ ಏನು ಗೊತ್ತಾಗಲ್ಲ, ಬಟ್ ನೋಡೋದಕ್ಕಂತೂ ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗಿತ್ತು. ಹಾಗೆ ಬೇರೆ ಬೇರೆ ರೀತಿ ಗಾಜಿನ ಬಳೆಗಳು ಕೂಡ ಬಂದಿದ್ವು. ತುಂಬ ವೆರೈಟಿ ಮತ್ತು ತುಂಬ ಕಲರ್ಗಳು ಕೂಡ ಇವೆ ಇಲ್ಲಿ ಗಾಜಿನ ಬಳೆಗಳಲ್ಲಿ. ಹಾಗೆ ಕೀ ಬಂಚ್ಗಳಿವೆ. ಈ ಕೀ ಬಂಚ್ಗಳ ಮೇಲೆ ನಾವು ಹೆಸರುಗಳನ್ನು ಬರ್ಸ್ಕೊಳ್ಬೋದು. ಸೊ ನಮಗೆ ಯಾರಿಷ್ಟ ಏನು ಹೇಳೋದನ್ನು ಆ ರೀತಿ ಬರ್ಸ್ಕೊಳ್ಬೋದು. ಮತ್ತು ಈ ಕಡೆಗೆ ನೋಡಿ ಒಂದಿಷ್ಟು ರಂಗೋಲಿ ಡಿಸೈನ್ಗಳಿವೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಯಾಕಂದರೆ ಹಂಡ್ರೆಡ್ ಒನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ಗೆ ಸಿಕ್ಸ್ ಸೆಟ್ಗಳು ಬರ್ತವೆ. ಈ ರೀತಿ ನೋಡಿ ಇಲ್ಲಿದೆ ಅಲ್ವಾ, ಹೀಗೆ ಬೇರೆ ಬೇರೆ ಡಿಸೈನ್ಗಳಿವೆ ನೋಡಿ.
सेम दो मैडम, सेम दो।
ಅವ್ರೀಗ ಮಾಡಿ ತೋರಿಸ್ತಾ ಇದ್ದಾರೆ ಹೇಗಿರುತ್ತೆ ಹೇಳೋದನ್ನು.
सेट लेंगे, सेट भी मिलेगा। दीप देखो ऐसा
ಮತ್ತೆ ನೋಡಿ ಈ ರೀತಿ ಇದೆ ಇದು.
सेट को कितना है?
वन सिक्सटी मैडम। देखो मैडम ट्राई करो, रंगोली डिजाइन देखो मैडम, बिल दे। कलर भी डालेंगे, कलर भी डालते यूज करते हैं।
ಇದು ಚಲೋ ಇದ್ದು ನೋಡಿ, ಇದೆ
एक सौ बीस को पहले फट दिन बोल दे।
इसमें कैसे डालना है? इसमें थोड़ा दिखाइए,
हेलो मैम, और पीछे देख लीजिए जाली वगैरह मैडम। यहाँ दे तीन है रह देखिए, इसको ओपन करना है, ऐसा रंगोली डालना है।
वो दिखाइए मुझे।
अगर क्या पांच लाइन बनाना है तो पांच लाइन ऐसे बनाएंगे,
ओ
ऐसा बनाना है। अगर सिंगल लाइन चाहिए तो सिंगल लाइन भी है।
मैं एक बार ट्राई करूं। ऐसा नहीं आता है ना।
नहीं नहीं बराबर होता है। देखिए इसको है ऐसा करना है बराबर, ये देखिए ऐसे करके ऐसा बनाना है, ऐसा डिजाइन है आपको।
ಸೊ ಇದು ರಂಗೋಲಿದು ನನಗೆ ಚೆನ್ನಾಗಿ ಅನಿಸ್ತು, ಅದನ್ನು ಒಂದು ತೊಗೊಂಡೆ. ಬೇರೆ ಬೇರೆ ರೀತಿ ರಂಗೋಲಿ ಡಿಸೈನ್ಗಳು ಮತ್ತು ಈ ರೀತಿ ಪ್ಲೇಟ್ಗಳು ಅವೆಲ್ಲ ಇವೆ. ಇದು ನಮಗೆ ಮಾಮೂಲಿ ಡೇಸ್ಗಳಲ್ಲಿ ಅಷ್ಟೊಂದು ಸಿಗಲ್ಲ ಈ ರಂಗೋಲಿ ಡಿಸೈನ್ಸ್ಗಳಲ್ಲಿ. ಸೊ ಅದು ತುಂಬ ಅಪರೂಪ ಅಂತ ಅನಿಸ್ತು, ಅದನ್ನು ತೊಗೊಂಡೆ. ಮತ್ತು ಈ ರೀತಿ ಬೆಳ್ಳುಳ್ಳಿ ಪೀಲರು ಮತ್ತು ಇದೆಲ್ಲ ನೋಡಿ ಇಂಥ ಐಟಮ್ಗಳು ಕೂಡ ಸಾಕಷ್ಟಿದ್ವು. ಇದು ನಾವು ಕರ್ಜಿಕಾಯಿ ಎಲ್ಲ ಮಾಡಿದಾಗ ಕಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿದು ಚೆನ್ನಾಗಾಗತ್ತೆ. ಹಾಗೆ ಈ ರೀತಿ ನಮಗೆ ಮನೆ ಬಳಕೆಗೆ ಬೇಕಾಗುವಂಥ ಸಾಕಷ್ಟು ಐಟಮ್ಗಳು ಇಲ್ಲಿವೆ ಫ್ರೆಂಡ್ಸ್. ಕೆಲವೊಂದು ನಮಗೆ ಉಳಿದಿರೋ ಡೇಸ್ಗಳಲ್ಲಿ ಸಿಗಲ್ಲ ಅಂತ ಹೇಳ್ಬೋದು. ಇವೆಲ್ಲ ಸಿಗುತ್ತೆ ಮಾಮೂಲಾಗಿ ಎಲ್ಲ ಕಡೆಗೆ. ಬಟ್ ಕೆಲವೊಂದಷ್ಟು ಕೆಲವೊಂದು ಐಟಮ್ಗಳನ್ನು ನಾನು ತೊಗೊಂಡೆ. ಇದಕ್ಕೆ ನೋಡಿ ಕೆಳಗಡೆ ಈ ರೀತಿ ಬಾಕ್ಸ್ ಥರ ಬರುತ್ತೆ. ಸೊ ನಾವು ಗ್ರೇಟ್ ಮಾಡಿರೋದು ಅದ್ರ ಒಳಗಡೆನೆ ಬೀಳುತ್ತೆ. ಇದು ಆ್ಯಕ್ಚುಲಿ ನನ್ನ ಹತ್ರ ಮೊದಲೊಂದಿತ್ತು, ಅದು ಈಗ ಅಂದರೆ ಸಿಕ್ಕೇ ಇಲ್ಲ, ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಒಂದು ನಾನು ತೊಗೊಂಡೆ.
ಮತ್ತು ಈ ರೀತಿ ಎಲ್ಲ ಚಾಪರು, ಇದು ಈ ರೀತಿ ಐಟಮ್ಗಳು ತುಂಬ ಇದ್ವು. ಮತ್ತು ಇಲ್ಲೇ ಹೊರಗಡೆಗೆ ಒಂದಿಷ್ಟು ಚಾಟ್ಸ್ಗಳು ಇವೆಲ್ಲ ಇವೆ. ಇಲ್ಲೇನು ತಿಂದಿಲ್ಲ ನಾವೇನು. ಮತ್ತು ಹೇಳಿದ್ದೆ ಅಲ್ವಾ, ಇನ್ನು ಕೇವಲ ಒಂದೇ ವಾರ ಇರುತ್ತೆ ಫ್ರೆಂಡ್ಸ್, ಮೂವತ್ತನೇ ತಾರೀಕುವರೆಗೆ ಮಾತ್ರ ಇಲ್ಲಿ ಈ sale ಇರುತ್ತಂತೆ. ಸೊ ನಿಮಗೂ ಇವತ್ತು ನಾನು ತೋರಿಸಿದ್ರಲ್ಲಿ ಯಾವುದಾದ್ರೂ ಐಟಮ್ಗಳು ಬೇಕಿತ್ತು ಅಂತಾದರೆ ಕೂಡಲೇ ಹೋಗಿ ತೊಗೊಂಡು ಬಂದ್ಕೊಳ್ಳಿ. ಆಮೇಲೆ ಈ ಸೇಲನ್ನು ಅವರು ತೆಗಿತಾರಂತೆ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.